ಸರ್, ನಾವು ಬಿ ಎಡ್ ಎಕ್ಸಾಮ್ ಬರೋದು ಸುಮಾರು ಏನಿಲ್ಲಪ್ಪ ಅಂತಂದ್ರೆ ಹನ್ನೊಂದು ತಿಂಗಳ ಕಾಲ ಗತಿಸಿ ಹೋಗ್ಯದ. ಆದ್ರೂ ಕೂಡ ಗುಲ್ಬರ್ಗ ವಿಶ್ವವಿದ್ಯಾಲಯ ನಮಗೆ ರಿಸಲ್ಟ್ ಅನ್ನು ಬಿಡ್ತಾ ಇಲ್ಲ.
ಹ್ಞೂ ಕ್ಯಾಮ್ರಾ ತೆಗೀರಿ.
ಮೌಲ್ಯಮಾಪನ ಪ್ರಕಾರ ಒಂದು ಗುಲ್ಬರ್ಗ ವಿಶ್ವವಿದ್ಯಾಲಯ ಆಗಲಿ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ನಲವತ್ತೈದು ದಿನಗಳವರೆಗೆ ಮಾತ್ರ ರಿಸಲ್ಟ್ ಅನ್ನು ತಡೆ ಹಿಡಿಬಹುದು. ನಲವತ್ತೈದು ದಿನ ಆದ ಮೇಲೆ ರಿಸಲ್ಟ್ ಬಿಡ್ಬೇಕಂತ ರೂಲ್ಸ್ ಇದೆ. ನಾವು ಸುಮಾರು ಏನಿಲ್ಲಪ್ಪ ಅಂತಂದ್ರೆ ನಮ್ಮ ಸೋದರಿ ಹೇಳಿರತಕ್ಕಂಥ ಹೇಳಿರೋ ಹೇಳಿರುವಂತೆ ನಲವತ್ತರಿಂದ ಐವತ್ತು ಸಾರಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ, ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಮುತ್ತಿಗೆ ಹಾಕಿದೀವಿ. ಅವಾಗ ಯಾರಿದ್ರಪ್ಪ ಅಂದ್ರೆ ಪ್ರೊಫೆಸರ್ ದಶರಥ್ ನಾಯಕ್, ಪ್ರೊಫೆಸರ್ ಯಾರಪ್ಪ ಅಂತಂದ್ರೆ ಅವರು ಅಲ್ಲ ರಾಮುಲು ಸರ್ ಇದ್ರು ಮತ್ತು ಅಗಸರ್ ಸರ್ ಇದ್ರು, ಮತ್ತು ಜೊತೆಗೆ ಹೂವಿನ ಬಾವಿ ಬಾಬಣ್ಣ ಸರ್ ಇದ್ರು. ಅವ್ರನ್ನು ನಾವು ಕೇಳಿ ಮನವಿ ಮಾಡಿದ್ವಿ, ಕೈ ಮುಗಿದು ನಿಮ್ಗೆ ಕಾಲ್ ಬಿಡ್ತೀವಿ ಸರ್, ನಮ್ಮ ಭವಿಷ್ಯ ಆಟ ಆಡಬೇಡಿ ಸರ್, ನಿಮ್ಮ ಮಕ್ಕಳು ನಿಮ್ಮ ಅಮೌಂಟ್ ಇದೆ, ನೀವೆಲ್ಲ ಬೇರೆ ಬೇರೆ ದೇಶದಾಗ ಓದಿಸ್ತೀರಿ, ಸ್ವಿಟ್ಜರ್ಲ್ಯಾಂಡ್, ಅಮೇರಿಕಾ, ಇಂಗ್ಲೆಂಡ್ ಅಲ್ಲಿ ಓದಿಸ್ತೀರಿ. ನಮ್ಮ ಅಪ್ಪ ಕೂಲಿ ಮಾಡ್ತಾನೆ ಸರ್, ನಮ್ಮ ಅಪ್ಪ ಕೂಲಿ ಮಾಡಿ ನಮ್ಮ ಸಾಕ್ತಾನೆ ಸರ್, ನಮ್ಮ ಅಪ್ಪನ ತಿಂಗಳ ಪೇಮೆಂಟ್ ಬರೀ ನೂರ ಎರಡ್ನೂರು ರೂಪಾಯಿ ಇದೆ ಸರ್, ನಿಮ್ಮದು ಮೂರು ಲಕ್ಷ ನಾಲ್ಕು ಲಕ್ಷ ಇದೆ ಸರ್, ನಾವೆಲ್ಲಿ ಹೋಗಮ್ ಸರ್? ನಮ್ಮ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೋತಾರೆ ಸರ್? ಬೇರೆ ಬೇರೆ ಯೂನಿವರ್ಸಿಟಿ ಹೋಗ್ಬೇರಿ, ಬೆಂಗಳೂರು ಹೋಗ್ರಿ, ಮೈಸೂರು ಹೋಗ್ರಿ, ಕೊಡಗು ಹೋಗ್ರಿ, ಎಲ್ಲಾ ಕಡೆ ಹೋಗ್ರಿ, ಅವ್ರೆಲ್ಲ ಜಲ್ದಿ ಬಿಡ್ತಾರೆ ರಿಸಲ್ಟ್. ನಮ್ಮಲ್ಲಿ ಯಾಕೆ ಸರ್ ಇಷ್ಟು ಲೇಟ್ ಮಾಡ್ತೀರಾ? ಇವತ್ತು ಒಂದು ದಿನ ಪರಿಸ್ಥಿತಿ ಅಲ್ಲ ಸರ್. ನಿವೃತ್ತ ನ್ಯಾಯಮೂರ್ತಿ ಬಂದು ಎರಡು ತಿಂಗಳು ಗತಿಸೋಯ್ತು. ನಾವು ಸಂತೋಷ ಮತ್ತು ನಮ್ಮ ಸೋದರ ಎಲ್ಲರೂ ಕೂಡ ಹೋಗಿ ಬಂದೀವಿ. ಅವ್ರೇನ್ ಹೇಳ್ತಾರೆ, ಇನ್ನೂ ಒಂದು ತಿಂಗಳ ಟೈಮ್ ಕೊಡ್ಬೇಕಂತ ಸರ್. ಈಗ ಟಿ ಎ ಟಿ ಕಾಲ್ಫಾರ್ಮ್ ಆಗಿದೆ
ಎಷ್ಟು ವರ್ಷ, ಎಷ್ಟು ತಿಂಗಳಾಯ್ತು ನೀವು ಎಕ್ಸಾಮ್ ಮುಗಿಸಿ?
ಸರ್. ನಾವು ಎಕ್ಸಾಮ್ ಮುಗಿಸಿ ಹನ್ನೊಂದು ತಿಂಗಳಾಯ್ತು. ಹನ್ನೊಂದು ತಿಂಗಳಾದ್ರೂ ಕೂಡ ಬಿ ಎಡ್ ರಿಸಲ್ಟ್ ಬಿಡ್ತಾ ಇಲ್ಲ. ಅವ್ರಿಗೆ ಕೇಳೋಕೋದ್ರೆ ಅವ್ರೇನಂತಾರ, ಇನ್ನೂ ಎರಡು ತಿಂಗಳು ನಾವು ತೆಗೆದುಕೊಳ್ತೀವಿ, ಸಮಯ ಕಾಲಾವಕಾಶ ತೆಗೆದುಕೊಳ್ತಾರೆ ಸರ್.
ಯಾವ್ದ್ಯಾವ್ದು ತೊಂದರೆ ಆಗ್ತಾ ಇದೆ ನಿಮ್ಗೆ ಈಗ?
ನಮಗೆ ಸದಾ ಟಿ ಟಿ ಈಗ ಅದು ನಮಗೆ ಫುಲ್ ಸ್ಕೋರ್ ಆ್ಯಡ್ ಮಾಡಬೇಕು. First sem, second, third, fourth add ಮಾಡ್ಕೊಂಡು ರಿಸಲ್ಟ್ ಕೊಡಬೇಕು. ಜೊತೆಗೆ ಮಾನ್ಯ ನಮ್ಮ ಶಿಕ್ಷಣ ಸಚಿವರು ಹೇಳಿದ್ದಾರೆ, ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಮಗೆ ಒಂದು ಜಿ ಪಿ ಟಿ ಕರೀತಾರೆ ಅಂತ ಹೇಳಿದ್ದಾರೆ. ಅವಾಗ ನಾವೇನ್ ಮೇಡಮ್ ಸರ್, ಅವಾಗ ರಿಸಲ್ಟ್ ಇರ್ಲಿಲ್ಲಪ್ಪ ಅಂದ್ರೆ ನಾವು ಯಾರಿಗೆ ಹೊಣೆಗಾರ? ನಮ್ಮ ತಂದೆ ತಾಯಿ ನಮ್ಮ ಮೇಲೆ ಒಂದು ಕನಸಿಟ್ಟಿದ್ದಾರೆ, ನಮ್ಮ ಮಗ ನಾಳೆ ಒಂದು ಭವಿಷ್ಯದಲ್ಲಿ ಶಿಕ್ಷಕನ ಆಗ್ತಾನ ಅಂತ ಹೇಳಿದ್ದಾರೆ.
ಹಿಂದಾರಿ ಹಿಂದಾರಿ ರವಿ ಸರ್, ಹಿಂದಕ್ಕೆ ಸರಿ.
ನಾವ್ ಹೆಂಗ್ ಶಿಕ್ಷಕನಾಗಮ್ ಸರ್?
ನಿಮ್ಮ ಹೆಸರು?
ನಮ್ಮ ಹೆಸರು ಅಣವೀರ್ ಗೌಡ ಬೇರ್ದಾರ್ ಅಂತ ಹೇಳಿ ಸರ್.
ಸರ್, ನಮಗ ಬಿ ಎಡ್ ರಿಸಲ್ಟ್ ನಲವತ್ತೈದು ದಿನದ ದಿನಗಳಲ್ಲಿ ಬರ್ಬೇಕಾಗಿತ್ತು. ಹನ್ನೊಂದು ತಿಂಗಳಾಯ್ತು ಸರ್, ಇನ್ನೂ ರಿಸಲ್ಟ್ ಬಿಡ್ತಾ ಇಲ್ಲ. ಆ ವಿಶ್ವವಿದ್ಯಾಲಯ, ಗುಲ್ಬರ್ಗಾ ವಿಶ್ವವಿದ್ಯಾಲಯಕ್ಕೆ ಧಿಕ್ಕಾರ ಹೇಳ್ತೀನಿ ಸರ್ ನಾನು. ಯಾಕಂದ್ರೆ ಈ- ಈಗ ಟಿ ಇ ಟಿ ಬಿಡೋರು ಇದ್ದಾರೆ ಸರ್. ಎಲ್ಲ ಎಲ್ಲ ಹುಡುಗರು ಪಾಸ್ ಆದವ್ರು ಏನ್ ಮಾಡ್ಬೇಕು ಸರ್? ಆ ಅವ್ರಿಗೆ ತಿಳಿಯಂಗಿಲ್ಲ. ಇದೇ ಇದೇ ಅವ್ರ ಮಕ್ಕಳ ಜೊತೆ ಆಗಿತ್ತಂದ್ರೆ ಅವ್ರೇನ್ ಮಾಡ್ತಿದ್ರು ಸರ್?
ನೀವೆಲ್ಲ ನೀವೆಲ್ಲ ಯಾವ ಸ್ಟೂಡೆಂಟ್ ನೀವೆಲ್ಲ ಯಾವ ಸ್ಟೂಡೆಂಟ್ಸ್ ರಮ್ಮ? ಏನೇನು ತೊಂದರೆ ಆಗ್ತಾ ಇದೆ? ಎಷ್ಟು ವರ್ಷ ನೀವು?
ನಾವೆಲ್ಲ ಬಿ ಎಡ್ ಸ್ಟೂಡೆಂಟ್ ಸರ್. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪ್ರವೇಶ ಪಡೆದಿದ್ದೀವಿ. ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪರೀಕ್ಷೆ ಮುಗಿದಿದೆ. ಎರಡನೇ ಮತ್ತು ನಾಲ್ಕನೇ ಸೆಮಿಸ್ಟರ್ ಪರೀಕ್ಷೆ ಮುಗಿಸ್ದು ಅದ್ರದ್ದು ರಿಸಲ್ಟೇ ಕೊಡ್ತಾ ಇಲ್ಲ ಸರ್. ಹನ್ನೊಂದು ತಿಂಗಳಾಯ್ತು ಸರ್. ನಲ್ವತ್ತೈದು ದಿನದಲ್ಲಿ ಫಲಿತಾಂಶ ಬಿಡ್ತಾರೆ, ಆದ್ರೆ ಹನ್ನೊಂದು ತಿಂಗಳಾದ್ರೂ ಇನ್ನೂ ರಿಸಲ್ಟ್ ಬಿಡ್ತಾ ಇಲ್ಲ ಸರ್. ಅದಕ್ಕೆ ಏನ್ ಮಾಡ್ಬೇಕು
ಏನೇನು ತೊಂದರೆ ಆಗ್ತಾ ಇದೆ ಅದರಿಂದ ನಿಮ್ಗೆ?
ನೆಕ್ಸ್ಟ್ ನೆಕ್ಸ್ಟ್ ಮಂತ್ ನೇಮಕಾತಿ.
ಸರ್? ನಮಗೆ ನೇಮಕಾತಿಗೂ ಕರಿತಾ ಇದ್ದಾರೆ ಸರ್. ಟಿ ಇ ಟಿ ಇದೆ ಸರ್. ಈಗ ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ಅರ್ಹತೆ ಇಲ್ಲ ಸರ್. ನಾವು ಏನ್ ಮಾಡ್ಬೇಕು ಸರ್ ಇದಕ್ಕೆ? ಹನ್ನೊಂದು ತಿಂಗಳಾಯ್ತು ಸರ್. ಈಗ
ಬರೀ ಎಜುಕೇಶನ್ ಮಾಡಿದ್ದೆ ವೇಸ್ಟ್ ಅನಿಸ್ತಾ ಇದೆ.
ಎಜುಕೇಶನ್ ಮಾಡಿ ವೇಸ್ಟ್ ಸರ್, ರೊಕ್ಕ ಕಟ್ಟಿನೂ ವೇಸ್ಟ್ ಸರ್. ಅಲ್ಲಿ ಪೇರೆಂಟ್ಸ್ ನಮ್ ಸಲುವಾಗಿ ಎಷ್ಟು ವೇಟ್ ಮಾಡಕತ್ತಾರೆ ಸರ್. ನಮ್ಮ ಮೇಲೆ ಡಿಪೆಂಡ್ ಆಗಿರೋರು ಪೇರೆಂಟ್ಸ್ ಇರ್ತಾರೆ ಸರ್ ಹಳ್ಳಿಯಲ್ಲಿ. ಅವ್ರದ್ದು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ಲ ಸರ್ ಎಲ್ಲ ಸರ್ಗಳು. ಆ ವಿ ಸಿ ಸರ್ ಬರ್ತಾ ಬರ್ತಾ ಎಲ್ಲರೂ ಎಕ್ಸ್ಚೇಂಜ್ ಆಗ್ತಾರೆ ಸರ್. ಈಗ ಬರ್ತಾರೆ, ಹೋಗ್ತಾರೆ, ಟೈಮ್ ಟೈಮ್ ಕೊಡಿ, ಟೈಮ್ ಕೊಡಿ, ಟೈಮ್ ಕೊಡಿ ಅಂತಾರೆ. ಟೈಮ್ ಕೊಡಿ ಅನ್ನೋಕೆ ನಾವೇನ್ ಇದು ಸ್ಟೂಡೆಂಟ್ಸ್ ಇದೀವಿ ಸರ್? ನಾವೇನ್ ಇಲ್ಲಿ ಬಿಟ್ಟು ಬಿಡಿ ಬಿಟ್ಟು ಬಿಡಿ ಕುಂತಿದೀವ ಸರ್? ಮನವಿ ಪತ್ರ ಎಷ್ಟು ಸಲ ಕೊಟ್ಟಿದೀವಿ ಸರ್?
ನಿಮ್ಮ ಹೆಸರಮ್ಮ?
ಐವತ್ ಸಲ ಮನವಿ ಪತ್ರ ಕೊಟ್ಟಿದೀವಿ ಸರ್, ಆದ್ರೂ ಕೈಗೊಳ್ತಾ ಇಲ್ಲ ಸರ್.
ನಿಮ್ಮ ಹೆಸರಮ್ಮ?
ರಕ್ಷಿತಾ.
ಡಿ ಸಿ ಆಫೀಸ್ ಕಚೇರಿಯಲ್ಲಿ ಏನು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ, ಈ ಒಂದು ಹೋರಾಟ ಎಲ್ಲ ವಿದ್ಯಾರ್ಥಿಗಳಿದೆ. ಏನು ಬಿ ಎಡ್ ವಿದ್ಯಾರ್ಥಿಗಳು ನಾವು ಏನಿದ್ದೀವಿ ಸರ್, ನಮಗೆ ಎಕ್ಸಾಮ್ ಬರೆದು ಒಂದು ವರ್ಷಗಳಾದರೂ ಕೂಡ ಇನ್ನೂ ಫಲಿತಾಂಶ ಕೊಟ್ಟಿಲ್ಲ. ಯೂನಿವರ್ಸಿಟಿಗೆ ಐವತ್ತರ ಮೇಲೆ ಮನವಿ ಪತ್ರಗಳು ಕೊಟ್ಟಿದ್ದೀವಿ. ಒಂದಲ್ಲ ಎರಡಲ್ಲ ಸರ್, ಫೆಬ್ರವರಿ ಐದು ಮತ್ತು ಮಾರ್ಚ್ ಏಪ್ರಿಲ್ ಎಲ್ಲ ಕಡೆಗೆ ಹೋಗಿ ನಾವು ಮನೆಗಳು ಕೊಡ್ತಾ ಇದ್ದೀವಿ. ಮತ್ತು ಮನವಿ ಅಷ್ಟೇ ಗುಲ್ಬರ್ಗಾ ಡಿಸ್ಟಿಕ್ ಅದಂತೆಲ್ಲ ಎಜುಕೇಷನ್ ಮಿನಿಸ್ಟರ್ ಕೂಡ ಕೊಟ್ಟು ಬಂದಿದ್ದೀವಿ, ಬೆಂಗಳೂರು ವಿಧಾನಸೌಧದಲ್ಲಿ ಕೂಡ ಕೊಟ್ಟು ಬಂದಿದ್ದೀವಿ. ಆದರೂ ಕೂಡ ಯಾರು ಕೂಡ ಎಲ್ಲ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅವ್ರು ಹೇಳೋ ಉತ್ತರ ಏನು ಸರ್, ಆಯ್ತು ಬಿಡ್ತೀವಿ ರೀ, ಇನ್ನೊಂದು ಹದಿನೈದು ದಿವಸ ಟೈಮ್ ಕೊಡ್ರಿ ನಮಗೆ. ಓಕೆ ಸರ್, ಜೂನ್ ಹದಿನೈದನೇ ತಾರೀಕು ನಾವೇನು ಸ್ಟ್ರೈಕ್ ಮಾಡಿದ್ದೀವಿ, ಅವಾಗ ಹೇಳಿದ್ರು ಮುನ್ನೂರ ಐವತ್ತು ಜನ ಹೋಗಿ ನಾವು ಸ್ಟೂಡೆಂಟ್ ಯೂನಿವರ್ಸಿಟಿ ಎದುರು ಕುಂತಾಗ ಹೇಳಿದ್ರು ಇಲ್ಲ ಬಿಡ್ತೀವಿ ನಾವು ಹದಿನೈದು ನಿಮಿಷ ಟೈಮ್ ಕೊಡಿ ಅಂತೇಳಿ. ಹದಿನೈದು ಸರ್ ಹದಿನೈದು ದಿನ ಬಿಟ್ಟು ಇಪ್ಪತ್ತು ತಿಂಗಳು ತೊಂದು ಸರ್, ಇಪ್ಪತ್ತು ದಿವಸ ಆಗೋದು ಕೂಡ ಏನೂ ರಿಸಲ್ಟ್ ಬಿಡಲಿಲ್ಲ. ಅದಾದ ನಂತರ ಕೂಡ ನಮ್ಮ ಒಂದು ಇದ್ರ ಕಡೆಯಿಂದ ಸರ್ ಕೋರ್ಟ್ನಲ್ಲಿ ಕೂಡ ಕೇಸ್ ಮಾಡಿದ್ರು. ಇವ್ರೇನು ಕೋರ್ಟಿನ ಬಗ್ಗೆ ಹೇಳ್ತಾ ಇದ್ದಾರೆ. ಇವತ್ತು ಏನು ಪೇಪರ್ನಲ್ಲಿ ಬಂದಿತ್ತು, ಆಗಸ್ಟ್ ಇಪ್ಪತ್ತೊಂಬತ್ತನಾಗೆ ಕೋರ್ಟ್ ಆದೇಶ ಮಾಡಿತ್ತು, ಇನ್ನು ಎರಡು ವಾರದಲ್ಲಿ ರಿಸಲ್ಟ್ ಬಿಡ್ಬೇಕಂತೇಳಿ ಕೋರ್ಟ್ ಕೂಡ ಕಂಟೆಂಟ್ ಮಾಡಿದ್ದಾರೆ. ಈಗ ಹೇಳ್ತಾರೆ ಇವ್ರುಗಳು ವಿದ್ಯಾರ್ಥಿಗಳು ಎದ್ದಾಳ್ರಿ, ಇನ್ನು ಇಲ್ಲಿಗೆ ನಿಮಗೆ ಪೊಲೀಸ್ ವ್ಯಾನಾಗ ಹಾಕೊಂಡು ಕರ್ಕೊಂಡು ಹೋಗ್ತೀನಿ ಅಂತೇಳಿ. ಇದು ಏನ್ ಮಾಡ್ತಾ ಇದ್ದಾರೆ? ನಾವೇನು ಸಂಘಟನೆಗಳಲ್ಲಿ ಬಂದಿಲ್ಲ, ವಿದ್ಯಾರ್ಥಿಗಳು ತಪ್ಪು ಏನಿದೆ ನಮಗೆ ಗೊತ್ತಿದೆ. ಯಾರು ಕೂಡ ಇಲ್ಲಿ ಶ್ರೀಮಂತರಾಗೋದು ಏನು ಶ್ರೀಮಂತರ ಮಕ್ಕಳಲ್ಲ, ಎಲ್ಲರೂ ಬಡವ್ರ ಮಕ್ಕಳು ಇವತ್ತು ರೋಡಿನ ಮ್ಯಾಗ ಕುಂತಿದೀವಿ. ಯಾರಿಗೆ ನಮಗೆ ರೋಡಿನ ಮ್ಯಾಗ ಕುಂತೀವಿ ಅವ್ರಿಗೆ ನಮಗೆ ಅಷ್ಟೇ ತಾವು ಏನು ಪ್ರಾಬ್ಲಮ್ ಇದೆ ನಮಗೆ ಗೊತ್ತಿದೆ. ಇವ್ರು ಏನು ಬೇಗ ಬೇಗ ಬಂದು ನಾವು ಕೊಡ್ತೀವಿ ಸುಳ್ಳು ಭರವಸೆ ನೀಡೋದು ಬಿಡಿ ಸ್ವಾಮಿ, ನಮಗೂ ಗೊತ್ತು. ನಾವು ನಿಮಗೆ ಏನು ದೊಡ್ಡವರಾಗಿದ್ದೀರಲ್ಲ, ಒಬ್ಬ ಶಿಕ್ಷಕರು ಶಿಕ್ಷಣ ಕಲಿತ ಮೇಲೆ ನಿಮಗೆ ಮಾತಾಡೋಕೆ ಬಂದಿದೆ, ಅದೇನು ಸುಳ್ಳು ಮಾತಾಡ್ತಾ ಇದ್ದೀರಾ ಅದೆಲ್ಲ ಬಂದ್ ಮಾಡಿಬಿಟ್ಟು ನಮಗೇನು ನೈಜವಾದ ಮಾತೇನಿದೆ, ನಮಗೇನು ಒಂದೇ ಉದ್ದೇಶ, ರಿಸಲ್ಟ್ ಬೇಕು, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡಬೇಕು, ಮತ್ತೆ L G B T fees ಅಂತೇಳಿ ಅಗರ್ಭವಾಗಿ ವಸೂಲಿ ಮಾಡ್ತಾ ಇದ್ದೀರಾ ಯೂನಿವರ್ಸಿಟಿನಲ್ಲಿ, ಅದು ಕಡಿಮೆ ಮಾಡಬೇಕು. ಇಷ್ಟು ಹೇಳಿ ಇವತ್ತಿನ ದಿನ ಏನು ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಸೊ ವಿ ಸಿ ಅವರು ಕೂಡ ಎಲ್ಲ ಟಿ ವಿ ಚಾನೆಲ್ಸ್ಗಳಿಗೆ ಮತ್ತು ವಿ ಸಿ ಅವರು ಕೂಡ ಮುಟ್ಟಿಸಿದ್ದೀವಿ. ಆದರೂ ಕೂಡ ವಿ ಸಿ ಅವರು ಇನ್ನೂ ತನಕ ಬಂದಿಲ್ಲ. ನಮಗೆ ರೋಡಿನ ಮ್ಯಾಗ ನಾವು ಯಾರಿಗೆ ಕುಂತೀವಿ ನಮಗೆ ಪ್ರಾಬ್ಲಮ್ ಇದೆ, ಅದು ಅವ್ರಿಗೇನಿಲ್ಲ. ಎ ಸಿ ಒಳಗೆ ಕುಂತು ಹೇಳ್ತಾರೆ ಅವರು ಬೇಗ ಬೇಗ ಕೇವಲ ಮಾತು ಎಕ್ತೀರಾ ಸರ್, ಸುಳ್ಳು ಸರ್. ಯೂನಿವರ್ಸಿಟಿದವ್ರು ಯಾರೇ ಆಡಳಿತ ಮಂಡಳಿದವರಾಗಿರಲಿ, ಎಕ್ಸಾಮಿನರ್ ಆಗಿರಲಿ ಅಥವಾ ಏನು ವಿ ಸಿ ಅವರು ಆಗಿರಲಿ, ಎಲ್ಲರೂ ಮಾತು ಎಕ್ತೀರ ಸುಳ್ಳು, ಖಾಲಿ ಸುಳ್ಳು ಬಿಟ್ಟು ಬೇರೆ ಏನು ಹೇಳ್ತಾ ಇಲ್ಲ. ಅದ್ರ ಸಲುವಾಗಿ ಇವತ್ತಿನ ದಿನದಲ್ಲಿ ಇದು ಒಂದು ಹೋರಾಟ ಈಗ ನಿಲ್ಲೋದಿಲ್ಲ. ಇವ್ರೇನು ರಿಸಲ್ಟ್ ಬಿಡ್ತೀವಿ ಅಂತೇಳಿ ಅದೇ ಇವ್ರ ಸ್ವಾಮಿಗಳು ಈಗ ಹೇಳ್ತಾ ಇದ್ದಾರೆ, ನೀವು ವಿದ್ಯಾರ್ಥಿಗಳು ಹೊರಗೆ ನಾವು ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅರೇ ನೀವು ಕೋರ್ಟಿನ ಮಾತೇ ಕೇಳಿಲ್ಲ, ನಮ್ಮ ವಿದ್ಯಾರ್ಥಿಗಳು ಕೇಳ್ತೀರಾ? ಹಾ, ಇದು ಸುಳ್ಳು ಭರವಸೆ, ಮತ್ತೆ ಇದೇ ಸುಳ್ಳು ಭರವಸೆ. ಆದ್ರೆ ಇವತ್ತು ಸರ್ ಇದು ಒಂದು ಹೋರಾಟ, ನಮ್ಮ ಹೋರಾಟ ಸರ್ ನೆಮ್ಮದಿಯಾಗಿ ನಡೀತಾ ಇದೆ. ಬಟ್ ಅದೇ ನಾವು ಯಾವುದೇ ಒಂದು ಸರ್ಕಾರಿ ಏನು ಜಾಗಕ್ಕೆ ಏನು ಪ್ರಾಬ್ಲಮ್ ಮಾಡೋದಿಲ್ಲ. ನಮ್ಮ ಒಂದು ಕೂಗು ಅಷ್ಟೇ, ನಮಗೆ ರಿಸಲ್ಟ್ ಬೇಕು, ರಿಸಲ್ಟ್ ಕೊಡಿ. ಬಿ ಎಡ್ ಹೋರಾಟ ಸಮಿತಿಯ ಸಂಚಾಲಕ ತೇಜಸ್ ಸರ್.